ಅಷ್ಟು ಅದು. ಆಮೇಲೆ ಅವೆಲ್ಲ ಏನ್ ಗೊತ್ತಾ, ಥಾಟ್ ಆಫ್ ಅ ಮಿನಿಟ್ ಅದಷ್ಟೇ, ಒಂದು minute, thought of a minute ಅದಷ್ಟೇ. ಅದಾಯ್ತು. ಅದಾದ್ಮೇಲೆ ಕಷ್ಟಪಟ್ಟೆ, ತುಂಬಾ ಒದ್ದಾಡಿದೆ, ತುಂಬಾ ಒದ್ದಾಡಿದೆ in the sense don't even believe, ಆ ಲೆವೆಲಲ್ಲಿ ಒದ್ದಾಡಿದೆ.
ಯಾರಿದ್ರು ಅವಾಗ ನಿಮ್ಗೆ?
ನನಗೆ ಅಂತ ಯಾರೂ ಇಲ್ಲ ಅವಾಗ. ನನಗೆ ನಾನು ಅಮ್ಮನಿಗೇನೋ ಸುಳ್ಳು ಹೇಳೋಗಿದ್ದೆ, ಸ್ನೇಹಿತರಿಗೆ ಬೇರೆ ಏನೋ ಸುಳ್ಳು ಹೇಳೋಗಿದ್ದೆ. ಅಂದ್ರೆ ಬೇಡ, ನನ್ಗೆ ಯಾರ ಜೊತೆಲೂ ಸೋಷಿಯಲ್ ಮೀಡಿಯಾಯಿಂದ ದೂರ ಇದ್ದೆ, ಯಾರ ಫೋನು ಎತ್ತಾ ಇರಲಿಲ್ಲ, ಫೋನ್ ಇನ್ಕಮಿಂಗ್ ಬ್ಲಾಕ್ ಮಾಡಿಬಿಟ್ಟಿದ್ದೆ. ಬೇಡ, ನನಗೆ ಏನೋ ಆಗ್ತಾ ಇದೆ, ಡಿಸ್ಟರ್ಬ್ ಆಗ್ತಾ ಇದೆ. ಆಮೇಲೆ ಸೆಂಟ್ರಲ್ ಏನೋ ಒಂದು ಏನೋ ಬ್ಯಾಡ್ ಪ್ಲಾಟ್ ಬಂದ್ಬಿಟ್ಟಿತ್ತು. ಆ ಪ್ಲಾಟ್ ನನ್ನ ಇನ್ನಷ್ಟು ಡಿಸ್ಟರ್ಬ್ ಮಾಡ್ಬಿಟ್ಟಿತ್ತು. ಸೊ ನನಗೆ ಯಾಕೆ ಯಾಕೆ ನನಗೆ ಯಾಕೆ ಇದೆಲ್ಲ ಅನ್ನೋ ಥರ ಬಂದಾಗ ಸಾಕು, ಬೇಡ, ಹೊರಗಡೆ ಬರೋಣ, ಹೊರಗಡೆ ಬರೋಣ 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 ಅಂತ ಅನ್ಕೊಂಡು ಅನ್ಕೊಂಡು ಆಗದೇ ಇದ್ದಾಗ ಹಂತಕ್ಕೆ ಹೋದೆ ಅಷ್ಟೇ ಬಿಟ್ರೆ. ಬಟ್ ಅಲ್ಲಿಂದ ಒಂದು 3-4 ತಿಂಗಳಾದ್ಮೇಲೆ ಓವರ್ಕಮ್ ಆದ್ಮೇಲೆ that's ನನ್ ಥಿಂಕ್, I think ನನ್ನ ಜೀವನದಲ್ಲಿ ಯಾರಾದ್ರೂ ಕಲಿಬೇಕು ಅಂತಂದ್ರೆ ಅದು. ಈಗ ನಾನು ಯಾರೋ XYZ ಹಳ್ಳಿಯ, XYZ ಕೇರಿಯ, XYZ ಆಗಿದ್ದಿದ್ರೆ ಜನ ತಲೆನೇ ಕೆಡ್ಸ್ಕೊತಾ ಇರ್ಲಿಲ್ಲ. ಯಾವನೋ ಗುರು ಸೂಸೈಡ್ ಮಾಡ್ಕೊಳಕ್ ಟ್ರೈ ಮಾಡೋದಂತೆ. ನನಗೆ ಈಗಲೂ ಕೆಲವರು ಸೈದ್ಧಾಂತಿಕ ವಿರೋಧ ಇರೋರು, ಅಥವಾ ನಾನು ಮಾತಾಡೋದು ಇಷ್ಟ ಆಗದೆ ಇದ್ದವರು, ಅಥವಾ ನನ್ನನ್ನು ಯಾವುದೋ ಕಾರಣಕ್ಕೆ ಇಷ್ಟಪಡದೇ ಇದ್ದವರು ನನ್ನ ಕೆಳಗಡೆ ಹಾಕ್ತಾರೆ, ನೀನ್ ಇನ್ನೂ ಸತ್ತಿಲ್ವಾ ಅಂತ. ಸುಮಾರು ಜನ ಕಮೆಂಟ್ ಹಾಕ್ತಾರೆ, ನೀನ್ ಇನ್ನೂ ಸತ್ತಿಲ್ವಾ ಅಂತ. ಅಂದ್ರೆ ನನ್ನ ಸಾವನ್ನ ಸೆಲಬ್ರೇಟ್ ಮಾಡೋರು ಇರ್ಬಹುದು, ಅವರು ನನ್ನ ಸಾವನ್ನ ಸಂಭ್ರಮಿಸೋರು ಇರ್ಬೋದು, ಖುಷಿ ಪಡೋರು ಇರ್ಬೋದು. ಬಟ್ ಅದೆಲ್ಲದರ ಆಚೆಗೆ ಯಾರೋ ಸಂಭ್ರಮಿಸೋದಕ್ಕಿಂತ ನನ್ನ ಸಂತೋಷವನ್ನು ಸಂಭ್ರಮಿಸುವ ಕೆಲವು ಜೀವಿಗಳಿದೆ. ನಾನು ಖುಷಿ ಖುಷಿಯಾಗಿ ಒಂದು ರೀಲ್ ಹಾಕಿದ ತಕ್ಷಣ ಫೋನ್ ಮಾಡೋ ನನ್ನ ಅಮ್ಮ ಇದ್ದಾಳೆ. ನಾನು ಯಾರ್ದೋ ಒಂದು ಸೆಲೆಬ್ರಿಟಿ ಜೊತೆಗೆ ಫೋಟೋ ಹಾಕಿ ನಗ್ನಗ್ತಾ ಇದ್ದಾಗ ಫೋನ್ ಮಾಡಿ, ಅಪ್ಪ ಅಪ್ಪ ನಾನು ನೋಡಿದೆ ನೀನು ಆ ಫೋಟೋ ಹಾಕಿದ್ಯಲ್ಲ ಅಂತ ಹೇಳಕ್ ನನ್ನ ಮಗ ಇದ್ದಾನೆ, ನನ್ನ ತಂಗಿ ಇದ್ದಾಳೆ, ತುಂಬಾ ಪ್ರೀತಿಸೋ ಫ್ರೆಂಡ್ಸ್ ಇದ್ದಾರೆ ಕೆಲವರು. ಆ ಜೀವಗಳಿದಾವಲ್ಲ ಅವ್ರಿಗೋಸ್ಕರ ನಾನು ಓಕೆ. ನನ್ಗೆ ಅದೊಂದು 6-7 ಜೀವಗಳು ಮ್ಯಾಟ್ರ್ ಆಗ್ತಿದ್ದಾವೆ ಅಷ್ಟು ಬಿಟ್ಟರೆ ಇನ್ನು ಬೇರೆ ಯಾರು ಮ್ಯಾಟ್ರ್ ಆಗ್ತಿಲ್ಲ ನನಗೆ. ಸೊ I going on, ಹೋಗ್ತಾ ಇದೆ ಆರಾಮಾಗಿ, ಗೋ ವಿತ್ ಫ್ಲೋ ಬಂದ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ. ನಾನು ಯಾರ ಹತ್ರನೂ ಆ ಪ್ರಯತ್ನಕ್ಕೆ ಅಪ್ರೋಚೇ ಮಾಡಲಿಲ್ಲ. We both are enough matured I guess. ಅಂದರೆ why this decision ಅನ್ನೋದು ನಮ್ಮಿಬ್ರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಈ ಡಿಸಿಷನ್ ಯಾಕೆ ಮಾಡ್ತಿದ್ದೀವಿ ಅನ್ನೋದು ಇಬ್ರಿಗೂ ತುಂಬ ಚೆನ್ನಾಗಿ ಗೊತ್ತಿತ್ತು. ಯಾರೇ ಬಂದು ಮಾತಾಡಿದ್ರು ಇದು ಸರಿ ಹೋಗುವುದಲ್ಲ ಅನ್ನೋದು ನಮ್ಮಿಬ್ರಿಗೂ ಗೊತ್ತಿತ್ತು. ಸೊ ಹಾಗಾಗಿ ಆ ಥರದ ಅಪ್ರೋಚ್ಗೂ ಯಾರನ್ನೂ ಅವಕಾಶ ಕೊಡಲಿಲ್ಲ. ಸೊ ಆಮೇಲೆ ಬ್ಲೇಮ್ ಗೇಮ್ ಮಾಡಿಕೊಂಡು ಹಾಳು ಮಾಡಿಕೊಂಡು ಇನ್ನಷ್ಟು ಡ್ಯಾಮೇಜ್ ಮಾಡ್ಕೊಳ್ಳೋಕ್ಕೂ ಇಬ್ರಿಗೂ ಇಷ್ಟ ಇರಲಿಲ್ಲ. So it was clear that ನನಗೆ ನೀನು ನಿನಗೆ ನಾನು ಅಂತ ಇದ್ವಿ. ಇವತ್ತು ನೀನಿದ್ರೆ ನಾನು ಇರಲ್ಲ, ನಾನಿದ್ರೆ ನೀನ್ ಇರಲ್ಲ ಅನ್ನೋ ಥರ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದಾದ್ರೆ, ನೀನು ನಿನ್ನಂತೆಯೇ ಇರು, ನಾನು ನನ್ನಂತೆಯೇ ಇರ್ತೀನಿ ಅಂತ ಹೇಳಿ ನಾವಿಬ್ರು ದೂರ ಆದ್ವಿ ಅಷ್ಟೇ. ಅಷ್ಟೇ ಬಿಟ್ರೆ ಎವ್ರಿಥಿಂಗ್ is, ಅದಾದ್ಮೇಲೆ everything is normal, everything is perfect, everything is clean, neat, no problem. See, ನನ್ನ ಮಗನಿಗೆ ಸ್ವಲ್ಪ ದಿನ ಸಮಸ್ಯೆ ಆಗಿದೆ, ಇಲ್ಲ ಅಂತ ನಾನು ಹೇಳಲ್ಲ. ಸ್ವಲ್ಪ ದಿನ ಅವನಿಗೆ ಕಷ್ಟ ಆಗಿದೆ. He is very practical guy. ನಾನು ಹೇಳ್ಬಾರ್ದು 8, 8.5 ವರ್ಷದ ಮಗು ಪ್ರಾಕ್ಟಿಕಲ್ ಅಂತೆಲ್ಲ ಮಾತಾಡ್ತಾನೆ ಅಂದ್ರೆ ತುಂಬ ದೊಡ್ಡ ಮಾತಾಗುತ್ತೆ. ಬಟ್ he clearly said, ಅಪ್ಪ, you both are separated, right? Yeah, ಹೌದು ಮಗನೆ. Okay, I came to know that, that's okay, be happy ಅಷ್ಟೇ ಅಂದ. There is a one word, one sentence ಅವ್ನು ಹೇಳಿದಿದೆಯಲ್ಲ, ಅದು ನನ್ನನ್ನು ಇವತ್ತಿಗೂ ಜೀವಿಸುವ ಹುಮ್ಮಸ್ಸನ್ನು ಹೆಚ್ಚಿಸಿದೆ. Because ಇಲ್ವಾದ್ರೆ ನಾನು ಇರೋ ತನಕನೂ ಇದನ್ನ ಹೆಂಗ್ ಅವ್ನಿಗೆ ಹೇಳಲಿ ಅನ್ನೋ ಒಂದು ದೊಡ್ಡ ಕನ್ಫ್ಯೂಷನ್ಲೇ ಇರ್ತಿದ್ದೆ ನಾನು. ಅವನನ್ನು ಫೇಸ್ ಮಾಡ್ತಿರ್ಲಿಲ್ಲ ನಾನು. ಡೈರೆಕ್ಟಾಗಿ ಹೋಗ್ಬಿಟ್ಟು ನನ್ನ ಮಗ ಅದನ್ನ ಕೇಳ್ಬಿಟ್ರೆ, ನನ್ನ ಮಗ ಅದ್ರ ಬಗ್ಗೆ ಮಾತಾಡ್ಬಿಟ್ರೆ ಏನು ಹೇಳ್ಬೇಕು ಅವನಿಗೆ? ಅವ್ನು ಎಷ್ಟು ಎಷ್ಟು ನೀಟಾಗಿ ಬಂದು ಹೇಳ್ದ, ಅಪ್ಪ, both are separated, right ಅಂತ. ಹೌದು ಮಗನೇ, ಓಕೆ, ಬಿ ಹ್ಯಾಪಿ ಅಪ್ಪ, ಅಷ್ಟೇ. ಅವತ್ತಿಂದ ಇವತ್ತಿನ ತನಕ ನನ್ನ ಮಗ ನನ್ನ ವಿಚಾರ ಅವಳ ಹತ್ರ ಮಾತಾಡಲ್ಲ, ಅವಳ ವಿಚಾರ ನನ್ನ ಹತ್ರ ಮಾತಾಡಲ್ಲ. ಆರಾಮಾಗಿ ಅದನ್ನ ಹ್ಯಾಂಡಲ್ ಮಾಡ್ತಾನೆ, ಮೇಂಟೈನ್ ಮಾಡ್ತಾನೆ, ಖುಷಿಯಾಗಿರ್ತಾನೆ, ಎಲ್ಲಿದ್ರೂ ಖುಷಿಯಾಗಿರ್ತಾನೆ. ಸೊ ನಮಗೆ ಆ ಮೆಚುರಿಟಿ ಇದೆಯಲ್ಲ ಅಂತ ಅಂದ್ಬಿಟ್ಟು ನಾವು ಆರಾಮ್ ನಮ್ಗೆ ಸಲೀಸ್ ಮಾಡಿದ್ದಾನೆ.